ಸ್ವಾಮೀಜಿಗೆ BJP high command ಕಿವಿ ಮಾತು. Yatnal comeback fix, BYVಗೆ picture. ರಾಜ್ಯ BJPಯಲ್ಲಿ ರೋಚಕ ಟ್ವಿಸ್ಟ್ ಅಂಡ್ ಟರ್ನ್. ರಾಜ್ಯ BJPಯಲ್ಲಿ ಇದೀಗ ರೋಚಕ ಟ್ವಿಸ್ಟ್ ಅಂಡ್ ಟರ್ನ್ಗಳು ಸಿಗ್ತಿವೆ. BJPಗೆ ಯತ್ನಾಳ್ ಕಂಬ್ಯಾಕ್ ಆಗೋದು ಫಿಕ್ಸು, BYVಗೆ ಪಿಕ್ಚರ್ ತೋರಿಸೋದು ಫಿಕ್ಸು ಅನ್ನೋ ಮಾತುಗಳು ಕೇಳಿ ಬರ್ತವೆ. ಇದು ರಾಜ್ಯ BJPಯಲ್ಲಿ ಭಾರಿ ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ಹಾಗಾದ್ರೆ ಸ್ವಾಮೀಜಿಗೆ BJP ಹೈಕಮಾಂಡ್ ಹೇಳಿದ ಆ ಕಿವಿ ಮಾತಾದ್ರೂ ಏನೋ? ರಾಜ್ಯ BJPಯಲ್ಲಿ ಈ ತಿಂಗಳಲ್ಲಿ ರೋಚಕ ಟ್ವಿಸ್ಟ್ ಅಂಡ್ ಟರ್ನ್ಗಳು ಸಿಗ್ತಾವ, ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ವಿಜಯಪುರ BJP ಶಾಸಕ basangouda patil yatnal ರಾಜ್ಯ ರಾಜಕಾರಣದ ಮೋಸ್ಟ್ ಪವರ್ಫುಲ್ ಲೀಡರ್. ಇವರನ್ನ BJPಯಿಂದ ಉಚ್ಚಾಟಿಸಿದ ಮೇಲೆ ಪಕ್ಷದಲ್ಲಿ ಇನ್ಮೇಲೆ vijayendra ಮತ್ತು bsy family ಮಾತಿಗೆ ಆನೆ ಬಲ ಬರುತ್ತೆ. BY vijayendra ಅವರ ಪೊಲಿಟಿಕಲ್ ಜರ್ನಿಗೆ ಫುಲ್ ಸ್ಟಾಪ್ ಇಡೋ ಗಂಡುಗಲಿ ರಾಜ್ಯ BJPಯಲ್ಲಿ ಯಾರೂ ಇಲ್ಲ ಅನ್ನೋ ಮಾತುಗಳಿದ್ವು. ಆದ್ರೀಗ ಆ ಮಾತಿಗೆ ಫುಲ್ ಸ್ಟಾಪ್ ಇಡೋ ಕಾಲ ಸನ್ನಿಹಿತವಾಗ್ತಿದೆ. ಸದ್ಯದಲ್ಲೇ ಯತ್ನಾಳ್ BJPಗೆ ಕಂಬ್ಯಾಕ್ ಆಗೋದು ಫಿಕ್ಸು, bsy BYVಗೆ ಪಿಕ್ಚರ್ ತೋರಿಸೋದು ಗ್ಯಾರಂಟಿ ಅನ್ನೋ ಮಾತುಗಳಿಗೆ ರೆಕ್ಕೆ ಪುಕ್ಕ ಹುಟ್ಕೊಂಡಿದೆ. ಏಕೆಂದ್ರೆ ಯತ್ನಾಳ್ BJPಗೆ ಕಂಬ್ಯಾಕ್ ಆಗೋ ಸುಳಿವನ್ನ ಖುದ್ದು ಹೈಕಮಾಂಡ್ ನಾಯಕರೇ ಬಿಟ್ಟುಕೊಟ್ಟಿದ್ದಾರಂತೆ. ಹೀಗಂತ ಹೇಳಿದ್ದು ಬೇರೆ ಯಾರು ಅಲ್ಲ, ಕೂಡಲ ಸಂಗಮ ಲಿಂಗಾಯತ ಪಂಚಮಸಾಲಿ ಪೀಠದ ಪ್ರಥಮ ಜಗದ್ಗುರು ಶ್ರೀ ಬಸವ jaya mruthyunjaya swamiji. ಹೌದು ವೀಕ್ಷಕರೇ, ವಿಜಯಪುರ ನಗರದಲ್ಲಿ ಬಸವ ಜಯಂತಿ ಅಂಗವಾಗಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸ್ವಾಮೀಜಿ, ಬಸವ ಜಯಂತಿ ಅಂಗವಾಗಿ ಕೇಂದ್ರ ಸರ್ಕಾರದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ನಾನು ಬೆಳಗ್ಗೆ ದೆಹಲಿಗೆ ಹೋಗಿದ್ದೆ. ಅಲ್ಲಿ ಕೇಂದ್ರದ 4 ಜನ ಸಚಿವರು ಮತ್ತು ಹಲವು ಸಂಸದರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಆನಂತರ ನನ್ನನ್ನ ಭೇಟಿ ಮಾಡಿದ ದೆಹಲಿ BJP ಮುಖಂಡರು basangouda patil yatnal ಅವರನ್ನ ಬಿಟ್ಟುಕೊಡಲು ಹೋಗಬೇಡಿ ಅಂತ ನನಗೆ ತಿಳಿಸಿದ್ದಾರೆ ಎಂದಿದ್ದಾರೆ. ಅಷ್ಟೇ ಅಲ್ಲ, basangouda patil yatnal ಇದ್ರೆ ಮಾತ್ರ ಮುಂದೆ ನಾವು ಮತ್ತೆ ಅಧಿಕಾರಕ್ಕೆ ಬರಲು ಸಾಧ್ಯ ಅಂತೇಳಿ ಕೇಂದ್ರ BJP ನಾಯಕರು ಸ್ವಾಮೀಜಿ ಅವರ ಕಿವಿಯಲ್ಲಿ ಹೇಳಿದ್ದಾರಂತೆ. ಯತ್ನಾಳ್ ಪಕ್ಷದಲ್ಲಿ ಇದ್ರೆ ಮಾತ್ರ ರಾಜ್ಯದಲ್ಲಿ BJP ಅಧಿಕಾರಕ್ಕೆ ಬರಲು ಸಾಧ್ಯ, ಅವರನ್ನ ಆದಷ್ಟು ಬೇಗ ನಾವು ಮತ್ತೆ ಪಕ್ಷಕ್ಕೆ ಕರೆತರುತ್ತೇವೆ ಎಂಬ ಭರವಸೆ ನೀಡಿದ್ದಾರಂತೆ. ಈ ಮಾತುಗಳನ್ನ ಕೇಳಿ ದಿಲ್ಲಿಯಲ್ಲಿ ಮತ್ತು ಸಂಸತ್ತಿನ ನಾಯಕರ ಮನಸ್ಸಿನಲ್ಲಿ ಯತ್ನಾಳ್ ಇದ್ದಾರೆ ಎಂಬ ಮಾತುಗಳನ್ನ ಕೇಳಿ ನನಗೆ ಹಾಲು ಕುಡಿದಷ್ಟು ಸಂತೋಷವಾಯಿತು ಅಂತೇಳಿ ಖುದ್ದು ಸ್ವಾಮೀಜಿನೇ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ನಾವೆಲ್ಲರೂ basangouda patil ಯತ್ನಾಳರ ಅಭಿಮಾನಿಗಳಾಗಿದ್ದು ಅವರಿಗೆ ನೈತಿಕ ಬಲ ಕೊಡೋಣ. ಯತ್ನಾಳ್ ಜನರ ಪರವಾಗಿದ್ದಾರೆ. ಜನಪರ ಇರುವ ಯಾವುದೇ ವ್ಯಕ್ತಿಗೆ ಬೆಂಬಲ ಕೊಡುವುದು ಸ್ವಾಮೀಜಿ, ಯುವಕರು ಮತ್ತು ಜನರ ಕೆಲಸವಾಗಿದೆ. ಇವತ್ತು ನಾವೆಲ್ಲರೂ ಶಾಸಕರಿಗೆ ನೈತಿಕವಾಗಿ ಬಲ ಕೊಡೋಣ ಅಂತೇಳಿ ಸ್ವಾಮೀಜಿ ಹೇಳಿದ್ರು. ಇನ್ನ ಯತ್ನಾಳ್ ಅವರ ಮೂಲಕ ನಾಡಿನ ಅಭಿವೃದ್ಧಿಯಾಗಲಿ, ಉತ್ತರ ಕರ್ನಾಟಕ ಬೆಳವಣಿಗೆ ಆಗಲಿ, ಕೃಷ್ಣಾ ನದಿಗೆ ನ್ಯಾಯ ಸಿಗಲಿ, ನಾವೆಲ್ಲರೂ ಅವರ ಜೊತೆಗೆ ಇರುತ್ತೇವೆ. ದಿನೇ ದಿನೇ ಅವರ ವಿರೋಧಿಗಳು ಎಷ್ಟೇ ಹತ್ತಿಕ್ಕುವ ಕೆಲಸ ಮಾಡಿದರೂ ನಿಮ್ಮಂತ ಕೋಟ್ಯಾಂತರ ಜನರ ಪ್ರೀತಿಯಿಂದ ಏನೂ ಮಾಡಲು ಸಾಧ್ಯವಿಲ್ಲ. ಅಣ್ಣ ಬಸವಣ್ಣನವರು 12ನೇ ಶತಮಾನದಲ್ಲಿ ಸಮಾಜಕ್ಕೆ ಕಾಯಕ, ದಾಸೋಹ, ಶಿವಯೋಗ ಕೊಟ್ಟಿದ್ದಾರೆ. ಯತ್ನಾಳ್ ಅವರು ಬಸವಣ್ಣನವರ ಪರಂಪರೆಯಂತೆ ರಾಷ್ಟ್ರ ಮೊದಲು ಮತ್ತು ಧರ್ಮ ನಂತರ ರೀತಿಯಲ್ಲಿ ಸಮಾಜ ಕಟ್ಟುವ ಕೆಲಸವನ್ನ ಮಾಡುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಸವ ಪಥದಲ್ಲಿ ಸಾಗುವ ಕೆಲಸವನ್ನ ಎಲ್ಲರೂ ಮಾಡೋಣ. ಯತ್ನಾಳ್ ಅವರಿಗೆ ಬೆಂಬಲ ನೀಡಿದ್ದರಿಂದ ನನಗೂ ಮಾನಸಿಕ ಕಿರುಕುಳ ಕೊಡುವ ಕೆಲಸವನ್ನ ಕೆಲವರು ಮಾಡಿದ್ದಾರೆ. ಸಾವಿರ ಟೀಕೆ ಮಾಡಿದ್ರು ಗೌಡರಿಗಾಗಿ ದುಡಿಯೋಣ ಅಂತೇಳಿ ಸ್ವಾಮೀಜಿ ಹೇಳಿದ್ದಾರೆ. ಅದೇನೇ ಇರಲಿ, ಜಯಮೃತ್ಯುಂಜಯ ಸ್ವಾಮೀಜಿಗಳ ಮಾತನ್ನ ನೋಡಿದ್ರೆ ಯತ್ನಾಳ್ ಸದ್ಯದಲ್ಲಿ BJPಗೆ ಕಂಬ್ಯಾಕ್ ಆಗೋದು ಖಚಿತ.
ಅವರು ಕಂಬ್ಯಾಕ್ ಆದ್ರೆ vijayendra ಮತ್ತು bsy ಕುಟುಂಬ ರಾಜಕಾರಣಕ್ಕೆ ಮಂಗಳ ಹಾಡೋದು ಕೂಡ ಗ್ಯಾರಂಟಿ ಅನ್ನೋ ಮಾತುಗಳಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನು ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.